ಶಹಾಬಾದ್ನಲ್ಲಿ ಎಪಿಜೆ ಅಬ್ದುಲ್ ಕಲಾಂ ರವರ ತೊಂಬತ್ನಾಲ್ಕನೇ ಜನ್ಮದಿನ ಆಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ವಿಜ್ಞಾನಿ, ಸಾಮಾಜಿಕ ಕಳಕಳಿ ಉಳ್ಳ ಮೇರು ವ್ಯಕ್ತಿತ್ವದ ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಅವರ ತೊಂಬತ್ನಾಲ್ಕನೇ ಹುಟ್ಟುಹಬ್ಬವನ್ನು ಶಹಾಬಾದ್ ನಗರದ ನೆಹರು ಚೌಕ್ನ ಎಪಿಜೆ ಅಬ್ದುಲ್ ಕಲಾಂ ವೆಲ್ಫೇರ್ ಟ್ರಸ್ಟ್ನ ಸದಸ್ಯರು ಚಿಕ್ಕ ಬಾಲಕನಿಂದ ಕೇಕ್ ಕಟ್ ಮಾಡುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ doctor Ahmed Patel, Nandini milk parlour ಮಾಲೀಕ ಚಾಂದ್ ಶೇಖ್, ಎಂಡಿ ಜಾವಿದ್, ಸಜೀದ್ ಗುತ್ತೇದಾರ, ಕಿರಣ್ ಚೌಹಾಣ್, ಶಾಮ್ಸ್ ಮರ್ಚೆಂಟ್, ನಿಂಗಣ್ಣ ಸಂಗಾವಿಕರ್, ರಶೀದ್ ಜಮಾದಾರ್, ಶೇರ್ ಅಲಿ, ಶ್ಯಾಮ್ ದಂಡಗುಲಕರ್, ಅನ್ವರ್ ಪಾಷಾ, ಶೇಖ್ ಸಲೀಂ, ಸೈಯದ್ ಮುನಾಫ್ ಹುಸೇನ್ ಉಪಸ್ಥಿತರಿದ್ದರು. ವರದಿ ಜೆ ನಾಗರಾಜ್. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತಿನ ದಿವಸ ನಮ್ಮ ಭಾರತ ದೇಶದ ಸೈಂಟಿಸ್ಟರಾದಂತ ಬಹಳ ಗೌರವದಿಂದ ಅವರ ಹೆಸರು ತಗೋಬೇಕಾಗ್ತದ. ಎ ಪಿ ಜೆ ಅಬ್ದುಲ್ ಕಲಾಂ ಸಾಹೇಬರು ನಮ್ಮ ದೇಶದ ಘನತೆ, ಗೌರವ, ಅಪಾರ ದೇಶಭಕ್ತಿಯಾದಂತ ಮಿಸೈಲ್ ಮ್ಯಾನ್. ನಮ್ಮ ದೇಶಕ್ಕೆ ಬಹಳಷ್ಟು ಅವರು ಮಿಸೈಲ್ಗಳನ್ನು ಕೊಟ್ಟಿದ್ದಾರೆ. ಅವರದು ಇವತ್ತ ಹುಟ್ಟುಹಬ್ಬವನ್ನು ನಾವು ನೆಹರು ಚೌಕ್ನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಹುಟ್ಟುಹಬ್ಬಕ್ಕೆ ನಮ್ಮ ಚಾಂದ್ ಭಯ್ಯ ಆಗಿರ್ಬೋದು, ಅನ್ವರ್ ಪಾಷಾ ಆಗಿರ್ಬೋದು, ಹಾಗೂ ಶೇರ್ ಅಲಿ ಆಗಿರ್ಬೋದು, ಜಾವೀದ್ ಬೈ ಹಾಗೂ ಮೈನಾರಿಟಿ ಅಧ್ಯಕ್ಷರಾದಂತ ಸಾಜಿದ್ ಬೈ ಆಗಿರ್ಬೋದು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಕಿರಣ್ ಚೌಹಾಣ್ ರವರು, ಬಹಳಷ್ಟು ಜನ ಇಲ್ಲಿ, ನಿಂಗಣ್ಣ ಸಂಗಾವಿಕರ್, ಎಲ್ಲರೂ ಬಹಳಷ್ಟು ಉತ್ಸಾಹದಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಅವರ ಹುಟ್ಟುಹಬ್ಬದ ಒಂದು ಬೃಹತ್ ಗಾತ್ರದ ಕೇಕನ್ನ ಪುಟ್ಟ ಮಗುವಿನ ಕಡೆಯಿಂದ ನಾವು ಇವತ್ತ ಚಾಲನೆಯನ್ನ ನೀಡಿದ್ದೇವೆ. ಎ ಪಿ ಜೆ ಅಬ್ದುಲ್ ಕಲಾಂ ಸಾಹೇಬರು ಶೈಕ್ಷಣಿಕವಾಗಿ, ಶಿಕ್ಷಣವಾಗಿ ಪ್ರತಿಯೊಂದು ಮಗು ಓದಬೇಕು, ದೇಶದ ಭವಿಷ್ಯ ಆಗಬೇಕು, ಈ ದೇಶಕ್ಕೆ ಅಪಾರ ಕೊಡುಗೆಯನ್ನು ನಮ್ಮ ಭಾರತೀಯ ನಾಗರಿಕರು ಕೊಡಬೇಕು ಅಂತ ಅವರು ಬಹಳ ಪ್ರಯತ್ನ ಮಾಡ್ತಿದ್ರು. ಅವರು ಸಾಯುವುದಕ್ಕಿಂತ ಮುಂಚೆಯೂ ಕೂಡ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಪಾಠವನ್ನ ಹೇಳ್ತಾ ಹೇಳ್ತಾನೆ ಕುಸಿದು ಬಿದ್ದು ಅವರ ಪ್ರಾಣವನ್ನು ಹೋಗಿತ್ತು. ಅದಕ್ಕೆ ನಮ್ಮ ಭಾರತ ದೇಶಕ್ಕೆ ಬಹಳ ದೊಡ್ಡ ಆಘಾತ ಆಗ್ಯದ. ಅವರು ಹೋದ ನಂತರ ನಮ್ಮ ಸೈಂಟಿಸ್ಟ್ ಬಹಳಷ್ಟು ಅವರು ಬೆಳೆಸಿ ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ಅವರಿಗೆ ಅಮೆರಿಕ ಆಫರ್ ಕೊಟ್ಟಿತ್ತು, ಎ ಪಿ ಜೆ ಕಲಾಂ ಸಾಹೇಬ್ರೆ, ನಿಮಗೆ ನಾವು ನಮ್ಮ ದೇಶದ ಒಂದು ಪೌರತ್ವ ಕೊಡ್ತೀವಿ, ನೀವು ಏನಂತೀರಿ, ನಾವು ನಿಮ್ಮನ್ನ ಕೊಡ್ಲಿಕ್ಕೆ ರೆಡಿ ಆಗಿದ್ದೇವೆ, ನಾವು ಸಿದ್ಧರಿದ್ದೇವೆ, ನೀವು ನಮ್ಮ ಅಮೆರಿಕನಲ್ಲೇ ಉಳ್ಕೋಬೇಕು, ನಿಮ್ಗೆ ವೀಸಾ ಗೀಸಾ ಎಲ್ಲ ನಾವು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಅವರು ಹೇಳಿದ್ರು ಒಂದೇ ಮಾತ, ನನ್ನ ಜೀವ ಹೋದರೂ ಕೂಡ ನಾನು ಯಾವ ದೇಶಕ್ಕೆ ನಾನು ಕೆಲಸ ಮಾಡುವುದಿಲ್ಲ, ನನ್ನ ಭಾರತ ದೇಶಕ್ಕೆ ನನ್ನ ಪ್ರಾಣವನ್ನು ಮುಡುಪಾಗಿಟ್ಟು ನನ್ನ ಭಾರತ ದೇಶದ ಸಲುವಾಗಿ ನಾನು ಇನ್ನೂ ಬಹಳಷ್ಟು ಮಿಸೈಲ್ಗಳನ್ನ ಮಾಡಬೇಕು, ನಾನು ನನ್ನ ಸ್ಟೂಡೆಂಟ್ಗಳಿಗೆ ನಾನು ತಯಾರು ಮಾಡ್ತಾ ಇದ್ದೀನಿ. ಹೀಗಾಗಿ ಅವರು ಬಹಳ ಅಪಾರ ಗೌರವವನ್ನು ಹೊಂದ್ಕೊಂಡಿದ್ರು. ಯಾವ ಸಮಾಜವೂ ಕೂಡ ಅವರಿಗೆ ಆ ಮಾ ಬಹಳ ಗೌರವ ಕೊಡ್ತದ ನಮ್ಮ ಭಾರತ ದೇಶದಲ್ಲಿ. ಅವರು ಬಹಳ ಒಂದು ಉಳ್ ಉಳ್ಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಎ ಪಿ ಜೆ ಅಬ್ದುಲ್ ಕಲಾಂ ಸಾಹೇಬ್ರದ್ದು ಹೆಸರು ತಗೋಬೇಕು, ಪ್ರತಿ ಒಂದು ಸ್ಕೂಲ್ನಲ್ಲಿ ಸಬ್ಜೆಕ್ಟ್ ನಲ್ಲಿ ಬರ್ಬೇಕಂತ ಹೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ ಈ ಮೀಡಿಯಾ ಮುಖಾಂತರ. ಯಾಕಂದ್ರೆ ಪ್ರತಿಯೊಂದು ಸಬ್ಜೆಕ್ಟ್ ನಲ್ಲಿ ಪ್ರತಿಯೊಂದು ಏನ್ ಅಭ್ಯಾಸ ಮಾಡ್ತಾರ, ಈ ಕಾಲೇಜ್ ಹಿಡ್ಕೊಂಡು ಪ್ರೈಮರಿ ಹಿಡ್ಕೊಂಡು ಯೂನಿವರ್ಸಿಟಿ ತಾನ ಏನು ಸೈಂಟಿಸ್ಟ್ ಕಲಿತಾರ, ಅವರದು ಒಂದು ದೊಡ್ಡ ಒಂದು ಕೊಡುಗೆ ಇದೆ. ಹೀಗಾಗಿ ಅವರದು ಚರಿತ್ರೆಯನ್ನ ಪ್ರತಿಯೊಂದು ಪುಸ್ತಕದಲ್ಲಿ ಬರಬೇಕು. ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಸೈಂಟಿಸ್ಟ್ಗಳಿಗೆ ಅಪಾರ ಗೌರವವನ್ನು ಕೊಡ್ತಕ್ಕಂತ ವ್ಯವಸ್ಥೆಯನ್ನ ನಮ್ಮ ಭಾರತ ದೇಶದಲ್ಲಿ ಅವರು ಮಾಡಿದ್ದಾರೆ. ಅದಕ್ಕೆ ನಾವು ಎಷ್ಟು ಗೌರವ ಕೊಟ್ಟರು, ಎಷ್ಟು ಸಮರ್ಪಣೆ ಮಾಡಿದ್ರು, ಎಷ್ಟು ಅವ್ರ ಬಗ್ಗೆ ಹೊಗಳ್ಕೊಂಡ್ರು ನಾವು ಕಮ್ಮಿನೇ ಇದೆ. ಇಂಥ ಮಹಾನ್ ವ್ಯಕ್ತಿಗಳು ಒಂದು ಲಕ್ಷಾನ್ಗಟ್ಲೆ ಜನರಲ್ಲಿ ಒಬ್ರು ಇರ್ತಾರಂತ ಹೇಳ್ತಾರಲ್ಲ, ಹಾಗೆ A P J Abdul Abdul Kalam ಅವರು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಇವತ್ತು ನೆನೆಸ್ಕೊಂಡು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ಅಭಿನಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ missile man A P J Kalam Sahab.